ನೆಹರೂರವರ ಅದನ್ನ ಬಹಳ ಅಭಿಮಾನಿ ಸ್ವತಂತ್ರ ಭಾರತದ ಮೊದಲನೇ ಪ್ರಧಾನಿ Аз съм гола. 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 Аз ಜೊತೆಗೆ ಅವರು ಮಿಕ್ಸ್ ಎಕಾನಮಿ ಮಾಡಲಿಕ್ಕೆ ದೇಶದಲ್ಲಿ ಮಾಡೋದು ಹಾಗಾಗಿ ಆಧುನಿಕ ಭಾರತ ನಿರ್ಮಾಣ ಮಾಡೋದರಲ್ಲಿ ಅವ್ರ ಪಾತ್ರ ಜೊತೆಗೆ ಅವರು ಹಸಿರು ಕ್ರಾಂತಿಗಳಿಗೆಲ್ಲ ಆಗ್ತದೆ கோஆபரேட்டவ் மூமெண்ட் மத்தே விகேந்திரீக்கணும் கூட பதிலு வர்ஷ பிரதானமாதிரி ஹோழுவர் அநேக அணைக்கட்டை அநேக கைகாரிக்கலாம் ப ಪಬ್ಲಿಕ್ ಸೆಕ್ಟರ್ನಲ್ಲಿ ಅನೇಕ ಕೈಗಾರಿಕೆಗಳನ್ನು ಮಾಡಿದ್ರು ಅನೇಕ ಅಣೆಕಟ್ಟುಗಳನ್ನು ಕಟ್ಟಿದ್ರು ಹಾಗಾಗಿ ಇವತ್ತು ದೇಶ ಆರ್ಥಿಕವಾಗಿ ಸಫಲತೆಯನ್ನು ಕೊಟ್ಟು ಕಂಡಿದ್ದರೆ ಮತ್ತು ಆಹಾರದ ಸ್ವಾವಲಂಬನೆಯನ್ನು ಕಂಡಿದ್ದರೆ ಅಡಿಪಾಯ ಕಾರಣ ಅಂತಕ್ಕಂಥದ್ದನ್ನು ಇವತ್ತು ನಾವು ಸ್ಪರ್ಧಿಸ್ಕೊಳ್ಬೇಕಾಗ್ತದೆ ಸೊ ಅವ್ರನ್ನ ಗೌರವದಿಂದ ನೆನೀತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬ ಭಾರತೀಯರು ಕೂಡ ಮಾಡಬೇಕು ಅಂತೇಳಿ ನಾನು ಪಡ್ತೇನೆ ಯಾಕಂದರೆ ಅವರು ಈ ಆಧುನಿಕ ಭಾರತದ ಅಯ್ಯ ಹಾಕದೇ ಹೋಗಿದರೆ ಇಂಥ ಭಾರತವನ್ನು ನಾವು ಕಾಣಿಸಬೇಕಾಗ್ತದೆ ಇವತ್ತು ಎಕಾನಮಿ ಇಡೀ ಜಗತ್ತಿನಲ್ಲೇ ಐದನೇ ಸ್ಥಾನದಲ್ಲಿದ್ದೀವಿ ನಾವು ಅಂತ ಅದಕ್ಕೆ ಕಾರಣ ಸರ್ ನಿನ್ನೆ ಕೋವಿಡ್ ಸಭೆ ಮಾಡಿದ್ರಿ ಕೆಲವು ಸೂಚನೆಗಳನ್ನು ಆರೋಗ್ಯ ಇಲಾಖೆ ಕೊಟ್ಟಿದ್ದೀರಿ ಹೌದು ನಿನ್ನೆ ಆರೋಗ್ಯ ಇಲಾಖೆ ಮತ್ತೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮತ್ತು ಟಾಸ್ಕ್ ಫೋರ್ಸ್ ಅಧಿಕಾರಿಗಳು ಅವ್ರ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ದೀನಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೋಬೇಕು ಅಂತ ಹೇಳಿದ್ದೀನಿ ಎಲ್ಲಕ್ಕೂ ಪ್ರಿಪೇರ್ ಆಗಿರಬೇಕು ಯಾವ ರೀತಿ ತೊಂದರೆ ಇರ್ಬೋದು ಯಾವುದಕ್ಕೂ ತೊಂದರೆ ಇತ್ತು ಮತ್ತೆ ವಾರ್ಡ್ಗಳಿಗೆ ತೊಂದರೆ ಇರಬಾರ್ದು ಅದನ್ನ ಖಾತ್ರಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸೊ ಈಗ ಸುಮಾರು ಅರವತ್ತ ಐದು ಕೇಸ್ಗಳಿದ್ದಾವೆ ಅಂತ ಇದು ಅಷ್ಟೊಂದು ಸೀರಿಯಸ್ ಸ್ಟ್ರೈನ್ ಅಲ್ಲ ಬಟ್ ಆದರೂ ಮುನ್ನೆಚ್ಚರಿಕೆ ಇಲ್ಲದೆ ಇರಬೇಕಾಗ್ತದೆ ಮತ್ತೆ ಮಕ್ಕಳಿಗೆ ಇನ್ನೊಂದು ಹೇಳಿದ್ದೀವಿ ಯಾರಿಗೆ ನೆಗಡಿ ಬರ್ತದೆ ಕೆಂಪು ಬರ್ತದೆ ಜ್ವರ ಬರ್ತದೆ ಅವ್ರು ಯಾರು ಶಾಲೆಗೆ ಕಳಿಸ್ಬೇಡಿ ಅಂತ ಮತ್ತೆ ವಯಸ್ಸಾದವರು ಇದ್ದಾರ ಮಲ್ಟಿ ಆರ್ಬನ್ ಫೇಲರ್ ಆಗಿರೋರು ವಯಸ್ಸಾಗಿರೋರು ಬೇರೆ ಬೇರೆ ಕಾಯಿಲೆಗಳನ್ನು ಕಾಯಿಲೆಗಳು ತುತ್ತಾಗಿರ್ತಕ್ಕಂಥ ಅವರು ಮಾಸ್ಕನ್ನು ಧರಿಸ್ತಕ್ಕಂಥ ನೀವು ಕೂಡ ಮಾಸ್ಕ್ ಧರಿಸಿ ಸರ್ ಮಾಸ್ಕ್ ಕಡ್ಡಾಯ ಮಾಡುವಂತದ್ದು ವ್ಯಾಕ್ಸಿನ್ ಹತ್ರದನ್ನ ಚರ್ಚೆ ಆಗಲಿಲ್ಲ ಸರ್ ನಾನು ವ್ಯಾಕ್ಸಿನ್ ಎಲ್ಲ ರೆಡಿ ಮಾಡ್ಕರಿಯೋ एक्चुअली ಸಿಕ್ಕಿದ್ರೆ ತಗ್ದಿಟ್ಟುಕೊಳ್ಳಿ ಅಂತ ಹೇಳಿದಿದ್ದೆ ಮಾಸ್ಕ್ ಕಡ್ಡಾಯ ಮಾಡಿ ಅಂತ ಹೇಳಿಲ್ಲ யாರಿಗೆ ವಯಸ್ಸಾಗಿರೋದಿದ್ರೆ ಯಾರು ಕೈಲೇಗಳಿಂದ ನಡ್ತಾ ಇದ್ದಾರೆ ಯಾರು ಕಿಡ್ನಿ 디ಸೀಸ್ ಗಳು ನರಳತಾ ಇದ್ದಾರೆ हार्ट 디ಸೀಸ್ ಗಳು ನರಳತಾ ಇರೋ